ನಮಸ್ಕಾರ, ನಾನು ಮಾಲಾ. ಫ್ರೆಂಡ್ಸ್, ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರತಿಯೊಂದು ವಿಡಿಯೋ ಟಿಪ್ಸು ನಿಮಗೆ ಏನೇ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಸಮೇತ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ, ಕುಕ್ಕರಲ್ಲಿ ನಾವು ಅಡುಗೆ ಮಾಡುವಾಗ ಸಾಂಬಾರು ಏನನ್ನ ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತಂದರೆ ಮೇಲೆ ಎಲ್ಲ ಈ ಥರ ಉಕ್ಕಿ ಬರೋ ಚಾನ್ಸಸ್ ತುಂಬಾ ಇರುತ್ತಲ್ವ ಫ್ರೆಂಡ್ಸ್. ಈ ಥರ ಮಾ ಆಗಬಾರ್ದು ಅಂತಂದರೆ ನೋಡಿ, ಎರಡು ಪೀಸ್ ನಾನು ಟಿಶ್ಯೂ ಪೇಪರ್ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಈ ಥರ ಬಾಕ್ಸ್ ಥರ ಕಟ್ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಸಿಸರಿಂದ ಸಣ್ಣ ಹೋಲ್ ಮಾಡ್ಕೊಳ್ಳಿ. ನೋಡಿ, ಹೋಲಿಂದ ನಾವು ವಿಸಿಲ್ ಹಾಕೋ ಸ್ಪೇಸ್ಗೆ ಹಾಕಿಬಿಟ್ಟು ನೋಡಿ ಈ ಥರ ಹಾಕೋದ್ರಿಂದ ಲೀಕೇಜ್ ಆಗೋ ನೀರೆಲ್ಲ ಇದು ಟಿಶ್ಯೂ ಪೇಪರ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಟಿಪ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ ವಿಡಿಯೋಗೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ರೇಷನ್ ಏನನ್ನ ತಂದಾಗ ಬಾಕ್ಸ್ಗೆ ಹಾಕ್ಕೊಂಡು ಮಿಕ್ಕಿರೋವಂಥ ಪದಾರ್ಥನ ನಾವು ಇದೇ ರೀತಿ ಕ್ಯಾ ಎತ್ತಿಕ್ತೀವಿ. ಈ ಥರ ಎತ್ತಿಕ್ಕೋದ್ರಿಂದ ಚೆಲ್ಲೋಗೋ ಚಾನ್ಸಸ್ಸೇ ಇರುತ್ತಲ್ವಾ. ಈ ಥರ ಆಗಬಾರ್ದು ಅಂದರೆ ನೋಡಿ, ಈ ಥರ ನಾನು ವಿಡಿಯೋದಲ್ಲಿ ತೋರಿಸೋ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಈ ಥರ ಫೋಲ್ಡ್ ಮಾಡಿಕೊಂಡು ಉಲ್ಟಾ ತಿರುಗಿಸ್ಕೊಂಬಿಡಿ. ತಿರುಗಿಸ್ಕೊಂಡು ನೋಡಿ ರೋಲ್ ಮಾಡ್ಕೊಂಡು ಬರಬೇಕು ಕೆಳಗಡೆವರೆಗೂ. ನಾವು ಎಲ್ಲಿವರೆಗೂ ಫೋಲ್ಡ್ ಮಾಡಿರ್ತೀವೋ ಅಲ್ಲಿವರೆಗೂ ರೋಲ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ಮಾಡ್ಕೊಳೋದ್ರಿಂದ ಫುಡ್ ಐಟಮ್ ಯಾವುದೇ ಆಗಲಿ ಚೆಲ್ಲಾಗೋಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಕ್ಲಿಪ್ಪು ಬೇಕಾದರೂ ಹಾಕ್ಕೋಬೋದು. ಇದು ಸಿಂಪಲ್ ಮೆಥಡ್, ಇದು ತುಂಬ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು, ಸ್ವಲ್ಪನೂ ಚೆಲ್ತಾ ಇಲ್ಲ ಫ್ರೆಂಡ್ಸ್. ಈ ಥರ ನಾವು ಆರಾಮಾಗಿ ಮನೇಲಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ವೇಸ್ಟ್ ಅಂತ ಬಿಸಾಕುವಂಥ ಪೆನ್ನುಗಳ ಸಹಾಯದಿಂದ ನಾವು ಕಿಚನ್ ಹೋ ಟವಲ್ಸ್ ಎಲ್ಲ ಹಾಕೋಕ್ಕೆ ಹೋಲ್ಡರ್ನ ರೆಡಿ ಮಾಡ್ಕೊಬೋದು. ಹ್ಯಾಂಗಿಂಗ್ ಇರೋಲ್ಲಲ್ವ ಕೆಲವು ಕಿಚನಲ್ಲಿ ಇರೋಲ್ಲ, ಹಾಗೆ ಬಾತ್ರೂಮಲ್ಲೂ ಟವಲೆಲ್ಲ ಹಾಕೋಕ್ಕೆ ಸ್ಪೇಸ್ ಇರಲ್ಲ, ಅಂಥವ್ರು ಆರಾಮಾಗಿ ಈ ಥರ ಮಾಡ್ಕೋಬೋದು. ನೋಡಿ, ನಾನು ಒಂದು ಶೂ ಲೇಸ್ ತೊಗೊಂಡಿದ್ದೀನಿ. ತೊಗೊಂಡು ಮೂರು ಪೆನ್ನುಗಳ್ನ ಈ ಥರ ಅದರೊಳಗಡೆಯಿಂದ ದಾರದಲ್ಲಿ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮೂರು ಪೆನ್ನು ನಾನು ದಾರದಲ್ಲಿ ಸೇರಿಸ್ಕೊಂಡಾದಮೇಲೆ ಅದು ಟ್ರಯಾಂಗಲ್ ಶೇಪಲ್ಲಿ ಬರೋ ಥರ ನಾವು ನೋಡ್ಕೋಬೇಕು. ಮೂರು ಪೆನ್ ಇವಾಗ ಅದರೊಳಗಡೆ ಹಾಕಿದ್ಮೇಲೆ ನೋಡಿ ಈ ಥರ ಟ್ರಯಾಂಗಲ್ ಶೇಪ್ ಇರಬೇಕು ಫ್ರೆಂಡ್ಸ್. ಈ ಥರ ಬಂದಮೇಲೆ ಒಂದು ನಾಟ್ ಹಾಕ್ಕೊತಾ ಇದ್ದೀನಿ ಅಲ್ಲಿ. ಇದು ತುಂಬಾ ಯೂಸ್ ಆಗೋವಂಥ ವಿಡಿಯೋ ಫ್ರೆಂಡ್ಸ್. ಯಾಕಂದರೆ ನಾವು ಪೆನ್ನುಗಳ್ನ ಯೂಸ್ ಮಾಡಿಬಿಟ್ಟು ಬಿಸಾಕ್ತಾ ಇರ್ತೀವಿ. ಬಿಸಾಕೋ ಬದಲು ನೋಡಿ ಈ ಥರ ನಾವು ಯೂಸ್ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಮೇಲೆ ಒಂದು ನಾಟ್ ಹಾಕ್ಕೊಂಡು ಅದು ಎಕ್ಸ್ಟ್ರಾ ಬಂದಿರೋ ದಾರನ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ಕಿಚನಲ್ಲಿ ಈ ಥರ ಹ್ಯಾಂಗಿಂಗ್ ಇಲ್ಲ ಅಂತಂದರೆ ಈ ಥರ ಟವಲ್ ಹಾಕೋಕ್ಕೆಲ್ಲ ಕೈಯೆಲ್ಲ ಒರೆಸ್ಕೊಳಕ್ಕೆಲ್ಲ ಬೇಕೇ ಆಗುತ್ತಲ್ವ ಕಿಚನಲ್ಲಿ. ಕಿಚನ್ನಲ್ಲಾದರೂ ಹಾಕ್ಕೋಬೋದು, ಇಲ್ಲ ಬಾತ್ರೂಮಲ್ಲಿ ಟವಲೆಲ್ಲ ಹಾಕ್ಕೊಳಕ್ಕಿಲ್ಲ ಅಂತಂದರೆ ನೋಡಿ ಆರಾಮಾಗಿ ಎರಡು ಮೂರು ಟವಲ್ ಹಾಕ್ಕೋಬೋದು, ತಡೆಯುತ್ತೆ. ಬೇಕಿದ್ದರೆ ಟ್ರೈ ಮಾಡಿ. ವಿಡಿಯೋ ಏನೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ವಿಡಿಯೋ ನೋಡೋಣ.
ನೋಡಿ, ನಾವು ಮಾರ್ಕೆಟಲ್ಲಿ ಈ ಥರ ಆಯಿಲ್ ಕ್ಯಾನ್ಸು ತುಂಬಾ ಇವಾಗ ಟ್ರೆಂಡಿ ಆಗಿದೆ. ನಾವು ಮನೆಯಲ್ಲೇ ಈಸಿಯಾಗಿ ನಾವು ಬಿಸಾಡುವಂಥ ವಾಟರ್ ಬಾಟ್ಲ್ಗಳಿಂದ ನಾವು ಆಯಿಲ್ ಬಾಟಲ್ನ ರೆಡಿ ಮಾಡ್ಕೋಬೋದು. ನೋಡಿ, ಅದಕ್ಕೆ ನಾನು ಒಂದು ಕ್ಯಾಪ್ ತೊಗೊಂಡಿದ್ದೀನಿ. ವೇಸ್ಟಾಗಿ ಬಿಸಾಕಿರುವಂಥ ಒಂದು ಕ್ಯಾಪ್ ತೊಗೊಂಡು ಮೇಲೆ ಭಾಗನ ನಾವು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಇದು ನಾನು ಬ್ಲ್ಯಾಕ್ ಕಲರ್ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಇದಾದಮೇಲೆ ಒಂದು ಸ್ಕ್ರೂ ಡ್ರೈವರ್ ಸಹಾಯದಿಂದ ಅದನ್ನು ಹೋಲ್ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡಿಕೊಂಡು ನೋಡ್ಕೊಂಡು ಮಾಡ್ಕೊಳ್ಳಿ ಬಿಸಿನ ಹುಷಾರಾಗಿ.
ನೋಡಿ, ಈ ಥರ ಪೆನ್ ಸಹಾಯದಿಂದ ಮಾರ್ಕ್ ಮಾಡಿಕೊಂಡು ಹೋಲ್ ಮಾಡ್ಕೊಳೋದ್ರಿಂದ ಅದು ಎಷ್ಟು ಅಗಲ ಐತೆ ನೀಟಾಗಿ ನಾವು ಮೆಜರ್ಮೆಂಟ್ ಸಮೇತ ಕಟ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕಡಿಮೆನೇ ಇದ್ದರೆ ಒಳ್ಳೆಯದು, ಯಾಕಂದರೆ ಪೆನ್ ಕ್ಯಾಪ್ ಟೈಟಾಗಿದ್ದರೆ ಆಯಿಲ್ ಲೀಕೇಜ್ ಆಗೋಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ರೆಡಿ ಮಾಡಿಕೊಂಡು ಕ್ಯಾಪ್ ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿರೋವಂಥ ಆಯಿಲ್ can ರೆಡಿಯಾಗಿದೆ. ನಾವು ಮಾರ್ಕೆಟಲ್ಲಿ ತೊಗೊಳೋಕ್ಕಿಂತ ಮನೆಯಲ್ಲಿರುವಂಥ ಬಿಸಾಕುವಂಥ ವಸ್ತುಗಳಿಂದನೇ ಆರಾಮಾಗಿ ನಾವು ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ನೀರು ಹಾಕಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಸ್ವಲ್ಪನೂ ಲೀಕ್ ಆಗೋಲ್ಲ ಫ್ರೆಂಡ್ಸ್. ನೋಡಿ, ಬಾಣಲಿ ಇಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ದೇವ್ರ ಪೂಜೆಗೆ ಮತ್ತು ಕಿಚನ್ನಲ್ಲೇ ಆಗಲಿ ದೇವ್ರ ಪೂಜೆಗೆ ಆಗಲಿ ಎಣ್ಣೆ ಚೆಲ್ಲೋ ಚಾನ್ಸಸ್ ಇರುತ್ತಲ್ವ ಬಾಟ್ಲಲ್ಲಿ ಹಂಗೆ ಹಾಕೋದ್ರಿಂದ. ನೋಡಿ, ಈ ಥರ ಕ್ಯಾನ್ ಥರ ಮಾಡಿಕೊಂಡ್ರೆ ನೋಡಿ ಸ್ವಲ್ಪನೂ ಲೀಕ್ ಆಗ್ತಾಯಿಲ್ಲ, ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನೇ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಸಮೇತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಟಿಪ್ಸ್ ಎಲ್ಲ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮಾಡೋದ್ರಿಂದ ನನಗೂ ಒಂಥರ ಇನ್ಸ್ಪಿರೇಷನ್ ಆಗುತ್ತೆ, ಮುಂದೆ ಇನ್ನೂ ಒಳ್ಳೆ ವಿಡಿಯೋಸ್ ಮಾಡೋಕ್ಕೆ ನನಗೂ ಸ್ವಲ್ಪ ಧೈರ್ಯ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you.